ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ಈ ಹಿಂದಿನ ವಿಡಿಯೋದಲ್ಲಿ, ಅಂದರೆ ರೀಸೆಂಟಾಗಿ ಹಿಂದೆ ಹಾಕಿರುವಂಥ ವಿಡಿಯೋ, ನನ್ನ ಫ್ರೆಂಡ್ ಮನೆಯ gardentour ಮಾಡಿರುವಂಥ ವಿಡಿಯೋ ಹಾಕಿದ್ದೆ. ನೀವೆಲ್ಲರೂ ನೋಡಿದ್ರಿ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬಾ ಚೆನ್ನಾಗಿ ಕಮೆಂಟ್ ಮಾಡಿದ್ರಿ ಎಲ್ಲರೂ ಕೂಡ. ನಮಗೆ ಕೊಡಿ, ನಿಮ್ಮ ಫ್ರೆಂಡ್ ಹತ್ರ ಗಿಡ ಕೇಳಿ ನಮಗೂ ಕೂಡ ಕೊಡಿ ಅಂತ ಕೆಲವರು ಮೆಸೇಜ್ ಹಾಕಿದರು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು ಅಂತಲೂ ಕೂಡ ಮೆಸೇಜ್ ಹಾಕಿದರು. ತುಂಬಾ thanks ಎಲ್ಲರಿಗೂ ಕೂಡ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಹಾಗೆ ಗಿಡ ಅಂದರೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಅಲ್ವಾ? ನಾನು ವಿಡಿಯೋ ಮಾಡಲಿಕ್ಕೆ ಹೋದಾಗ ತುಂಬಾ ಬಿಸಿಲಿತ್ತು, ಹಾಗೆ ತುಂಬಾ ಮೊಗ್ಗುಗಳು ಕೂತಿತ್ತು. ಕೆಲವು ಮಳೆ ಬಂದು ನಂತರ ಬಿಸಿಲು ಬಂದಿರೋದ್ರಿಂದ, ಮಳೆ ಸ್ವಲ್ಪ ಕಡಿಮೆಯಾಗಿ ಬಿಸಿಲು ಬಂದಿರೋದ್ರಿಂದ ಮೊಗ್ಗುಗಳು ಕೂತಿದ್ದೇವೆ ಅಷ್ಟೇ, ಹೂವು ಬಿಟ್ಟಿಲ್ಲ ಅಂತ ಹೇಳಿದ್ದೆ ಅಲ್ವಾ. ಹಾಗಾಗಿ ಇದೆಲ್ಲ ಹೂ ಬಿಟ್ಟಿರುವಂಥ ವಿಡಿಯೋನ ಹಾಕ್ತಾ ಇದ್ದೀನಿ. ಹಾಗೆಯೇ ಅವಳು ಫೋಟೋಗಳನ್ನೆಲ್ಲ ಕಳಿಸಿದ್ಲು, ಹೂ ಬಿಟ್ಟಿದೆ ನೋಡು, ನೀ ಬಂದಾಗೆಲ್ಲ ಹೂ ಬಿಟ್ಟಿರಲಿಲ್ಲ, ಈಗ ಚಂದ ಚಂದ ಮೊಗ್ಗೆಲ್ಲ ಕೂತಿತ್ತಲ್ವ ಆವಾಗ ಅದರದ್ದೆಲ್ಲ ಹೂ ಬಿಟ್ಟಿದೆ ಅಂತ ಹೇಳಿ ಫೋಟೋಗಳನ್ನೆಲ್ಲ ಕಳಿಸಿದ್ರು. ಆ ಫೋಟೋಗಳನ್ನೆಲ್ಲ ಹಾಕಿ ನಾನು ಒಂದು ವಿಡಿಯೋನ ಅಂತ ರೆಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುವಂತಹ ವಿಡಿಯೋ ಫೋಟೋಗಳು, ದಾಸವಾಳದ್ದು ಫೋಟೋಗಳನ್ನೆಲ್ಲ ಕಳಿಸಿದ್ಲು. ತುಂಬಾ ಚೆನ್ನಾಗಿದೆ ದಾಸವಾಳ. ನಿತ್ಯ ಪುಷ್ಪದಲ್ಲೂ ಕೂಡ ವೆರೈಟಿ ನಿತ್ಯ ಪುಷ್ಪಗಳಿದೆ, ಆ ದಾಸವಾಳದಲ್ಲೂ ಕೂಡ ವೆರೈಟಿ ದಾಸವಾಳಗಳಿದೆ. ಅದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತಾಳೆ ಅಂತಲೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾಳೆ ಪ್ರತಿಯೊಂದಕ್ಕೂ. ಗುಲಾಬಿ ಕೂಡ ಇದೆ, ಹಾಗೆ ನಿತ್ಯ ಪುಷ್ಪಗಳಂತೂ ಒಂದು ಮೂರ್ನಾಲ್ಕು ಜಾತಿ ನಿಶ್ ನಿತ್ಯ ಪುಷ್ಪಗಳು ಇದೆ. ತುಂಬ ಖುಷಿ ಆಯಿತು. ಇದು ಸಹ ಮೊಗ್ಗು ಬಿಟ್ಟಿತ್ತು, ಅವತ್ತು ಹೂ ಬಿಟ್ಟಿರಲಿಲ್ಲ ಆಗಿತ್ತು, ಹೂ ಬಿಟ್ಟಿದೆ ನೋಡಿ. ಇದು ಅಷ್ಟೇ ಹೂ ಬಿಟ್ಟಿದೆ. ನಾನು ಹೇಳಿದ್ದೆ ಬಾವಿ ಕಟ್ಟೆ ಮೇಲೆ ಇಟ್ಟಿರುವಂಥದ್ದು ಗಿಡ ಅಂತ ತೋರಿಸಿದ್ದೆ, ಇದನ್ನು ಸಹ ತೋರಿಸಿದ್ದೆ ನಾನು. ಹೂ ಬಿಟ್ಟಿರಲಿಲ್ಲ ಆಗಿತ್ತು. ಇವೆಲ್ಲವೂ ಕೂಡ ಹೂ ಬಿಟ್ಟಿರುವಂಥದ್ದನ್ನು ಫೋಟೋ ಹಾಕಿದ್ಲು. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಣ್ಣದಾಗಿರುವಂತಹ ವಿಡಿಯೋ ಅದು, ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಹೇಗೆ ಬಂದಿದೆ ವಿಡಿಯೋ ಅನ್ನೋದನ್ನು ಕೂಡ ತಿಳಿಸಿಕೊಡಿ. ಮುಂದಿನ ದಿನದಲ್ಲಿ ನಾನು ಅವಳು ಯಾವ ಥರ ಗಾರ್ಡನಿಂಗಿಗೆ ಮಣ್ಣು ಹಾಕ್ತಾಳೆ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಹಾಕ್ತೀನಿ, ಯಾವ ಥರ ಗೊಬ್ಬರ ಹಾಕ್ತಾಳೆ ಅನ್ನೋದ್ರ ಬಗ್ಗೆನೂ ಕೂಡ ವಿಡಿಯೋ ಹಾಕ್ತೀನಿ. ಮತ್ತು ಕೆಲವು ಟಿಪ್ಸ್ಗಳನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ, ನನ್ನ ವಿಡಿಯೋದೊಳಗೆ ಇದೆ ಎಲ್ಲದು ಕೂಡ. ಗೊಬ್ಬರ, ಲಿಕ್ವಿಡ್ ಗೊಬ್ಬರ ಹೇಗೆ ಮಾಡೋದು, ಲಿಕ್ವಿಡ್ ಫರ್ಟಿಲೈಸರ್ ಹೇಗೆ ಮಾಡೋದು, ಗೊಬ್ಬರ ಹೇಗೆ ಮಾಡೋದು ಅನ್ನೋ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ಇಲ್ಲ I card ಹಾಕಿರ್ತೀನಿ. ನೀವೆಲ್ಲರೂ ಕೂಡ ಅದನ್ನು ನೋಡಿ. ಒಳ್ಳೊಳ್ಳೆ ಟಿಪ್ಸ್ ಸಿಗುತ್ತೆ ನಿಮಗೆ, ಗಾರ್ಡನಿಂಗ್ ಟಿಪ್ಸು ಈ ವಿಡಿಯೋದಲ್ಲಿ. ಅದು ಮುಂದಿನ ದಿನಗಳಲ್ಲೂ ಕೂಡ ಕೆಲವು ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ ನಾನು ಗಾರ್ಡನಿಂಗ್ ಬಗ್ಗೆನೇ ವಿಡಿಯೋ. ಹಾಗೆ ಕೆಲವು ಸಸ್ಯಗಳ ಬಗ್ಗೆ, ಔಷಧೀಯ ಗುಣ ಇರುವಂಥ ಸಸ್ಯಗಳ ಪರಿಚಯ, ಹಾಗೆ ಸಸ್ಯಗಳಲ್ಲಿ ಯಾವ್ಯಾವ ಥರದ ಔಷಧೀಯ ಗುಣಗಳಿದೆ ಅನ್ನೋದ್ರ ಬಗ್ಗೆ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಆದಷ್ಟು ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಹಾಗೆ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ತುಂಬಾ ಚಂದ ಚಂದ ಇರುವಂತಹ ದಾಸವಾಳದ್ದು, ಹೈಬ್ರಿಡ್ ದಾಸವಾಳದ್ದು ಫೋಟೋಗಳನ್ನೆಲ್ಲ ಕಳಿಸಿದ್ಲು. ಅದೆಲ್ಲವನ್ನು ಒಂದು ಸಣ್ಣದಾಗಿ ಒಂದು ವಿಡಿಯೋನ ಮಾಡಿರೋದು ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಹಾಗೆ ನನ್ನ ವಿಡಿಯೋ ಕೂಡ ನೋಡಿ, ಗಾರ್ಡನ್ ಟಿಪ್ಸಲ್ಲಿ ಫರ್ಟಿಲೈಸರು ಹಾಗೆ ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಮಾಡೋದು ಹೇಗೆ ಅನ್ನೋದ್ರದ್ದು ಕೂಡ ವಿಡಿಯೋಗಳು ತುಂಬಾ ಹಾಕಿದ್ದೀನಿ. ಒಂದು ಮೂರ್ನಾಲ್ಕು ವಿಡಿಯೋಗಳನ್ನು ಹಾಕಿದ್ದೀನಿ, ಅದನ್ನು ಹಾಕಿರ್ತೀನಿ ನಾನು, ನೋಡಿ ಅದನ್ನು ಕೂಡ ನೋಡಿ. ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. ನಿಮ್ಮ ಇಷ್ಟ ಇರೋರು ಗಾರ್ಡನ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಅದನ್ನು ಶೇರ್ ಮಾಡಿ. ತುಂಬಾ ಜನರಿಗೆ ಬೇಕಾಗಿರುತ್ತೆ ಟಿಪ್ಸ್ಗಳು, ಗಾರ್ಡನ್ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಟಿಪ್ಸ್ ಬೇಕಾಗಿರುತ್ತೆ. ಈ ವಿಡಿಯೋ ನೋಡಿ ತುಂಬಾ ಖುಷಿಯಾಯಿತು. Thank you so much.